ಅಮ್ಮಣಿ, ಪಾಪ ಎತ್ಲಾಗೋದ ನಮ್ ಕುಮಾರಣ್ಣ? ಇಷ್ಟೊತ್ತವರೆಗೂ ಇಲ್ಲೇ ಇದ್ದ? ಅತ್ತೆ, ನಾನೇ ಒಂಚೂರು ಹಸ್ಗಳನ್ನೆಲ್ಲ ಕಟ್ಟಾಕ್ ಬರಕ್ ಕಳಿಸ್ದೆ ಕಣತೆ. ಮಾವ ಬೇರೆ ಇಲ್ಲ, ಮಟನ್ ಪಾಲ್ ತಗೊಂಬರಕ್ ಹೋಗ್ತೀನಂತ ಹೋದವರು ಇಷ್ಟೊತ್ತವರೆಗೂ ಬಂದಿಲ್ಲ ಏನಿಲ್ಲ. ಅದಕ್ಕೆ ನಾನೇ ಒಂಚೂರು ನೆರಳಲ್ಲಿ ಕಟ್ಟಾಕ್ ಬಂದು ನೀರ್ ಕುಡಿಸ್ ಬರ್ರಿ ಅಂತ ಹೇಳ್ದೆ. ಹೌದನಮ್ಮ, ಸರಿ ಹಂಗಾರೆ ಬಿಡು, ಹೆಂಗ ಒಳ್ಳೇದಾಯ್ತತ್ಲಾಗಿ. ನಿಮ್ಮ ಮಾವ ಏನ್ ಇವತ್ತು ಕಾಲಕ್ಕೆ ಬರುತ್ತೋ ಬರಲ್ವಾ? ಇಷ್ಟೊತ್ತಾದ್ರೆ ಯಾಕೋ ಬರ್ಲೇ ಇಲ್ವಲ್ಲಮ್ಮ ನಿಮ್ಮ ಮಾಮ? ಆ ಅದೇನ್ ಮಾಡ್ತೈತೋ ಏನೋಪ್ಪ, ನಂಗಂತೂ ಗೊತ್ತಾಗ್ತಿಲ್ಲ. ಅತ್ತೆ ಸುಮ್ನೆ ರೀ, ಮಾಮ ಬರ್ತಾರೆ. ನೀವ್ ಅದ್ಯಾಕೆ ಹಿಂಗ್ ಮಾಮನ್ ಮೇಲೆ ಕೋಪ ಮಾಡ್ಕೊಂತೀರಾ? ಅವ್ರು ಹೋದ ತಕ್ಷಣ ಕೊಟ್ಬಿಡ್ತಾರ ಅವರು. ಇನ್ನು ಕುರಿ ಎಲ್ಲ ಕುಯ್ದು ರೆಡಿ ಮಾಡಿದ್ರು ಮಾಡಿರಲ್ವಾ, ಪಾಲೆಲ್ಲ ಹಾಕಿರಲ್ಲ ಅನ್ಸುತ್ತೆ, ಅದಕ್ಕೆ ತಡ ಆಗಿರ್ಬೇಕು. ಬರ್ತಾರೆ ಸುಮ್ನಿರಿ, ಎಲ್ಲೂ ಹೋಗಿರಲ್ಲ ಮಾಮ. ಹ್ಮ್ ಸರಿ ಕಣ, ಆಯ್ತು ಬಿಡ್ದಂತಾಯಿ. ಅಯ್ಯ ಅಯ್ಯ ಅಯ್ಯ, ಏನ್ ನಿಮ್ಮ ಮಾಮಂಗೆ ಏನ್ ವಯಸ್ಕಂಡ್ ಮಾತಾಡ್ತೀಯಮ್ಮ ಯಾವಾಗ ನೋಡಿದ್ರು. ಹ್ಮ್ ಅಮ್ಮಣಿ, ಸರಿ ಕಣ, ಆಯ್ತು ಹೋಗು, ಬೇಗ ಕಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗಮ್ಮ, ಕರೆಂಟ್ ಗಿರೆಂಟ್ ಹೋದಾತು. ಹ್ಮ್ ಮತ್ತೆ ಇನ್ನೊಂದ್ ಹೇಳೋದ್ ಮರ್ತ್ ಬಿಟ್ಟೆ ಕಣಮ್ಮ. ಆ ಹುಡ್ಗ ಏನ್ ಆಸೆ ಮಾಡ್ತಿದ್ದಾನೆ ಹೊಸ ವರ್ಷಕ್ಕೆ, ಅದೆಂತದ ಮಟನ್ ಬಿರಿಯಾನಿ ಮಾಡ್ಕೊಡ್ಬೇಕಲ್ಲ, ಆ ಮಾಡ್ಕೊಡಮ್ಮ, ಬೇಜಾರ್ ಮಾಡ್ಕೋಬೇಡ, ಇವತ್ತೊಂದ್ ದಿವಸ ಮಾಡ್ಕೊಡು. ಇಲ್ಲ ಅಂದ್ರೆ ಆ ಹುಡ್ಗ ಆಟ ಮಾಡ್ತಾ ನೋಡು, ಅಳ್ತಾ ಕುತ್ಕೊಂಡ್ಬಿಡ್ತಾನೆ, ಊಟ ಮಾಡಲ್ಲ. ಹಿಡ್ದಿದ್ದೆ ಆಟ, ಏನ್ ಮಾಡೋಣ, ಮಾಡ್ಕೊಡಮ್ಮ ಇವತ್ತೊಂದ್ ದಿವಸ. ಏನು ಬೇಡ ಕಣ್, ಸುಮ್ನಿರಿ ಅತ್ತೆ ನೀವು, ಆ ಇರೋದ್ರಲ್ಲೇ ತಿನ್ಲಿ ಸುಮ್ನಿರಿ. ಆ ಹಿಂಗ ಅವನು ಆಟ ಮಾಡೋದಕ್ಕೆ ನೀವ್ ಹಿಂಗೆ ಉಬ್ ಮಾಡ್ಸಿ ಮಾಡ್ಸಿನೇ ನನ್ನ ಮಗ ಹಂಗೆ ಆಟ ಮಾಡೋದು, ಹಂಗ್ ದೌಲತ್ ಕಲ್ತಿರೋದು. ಆಹಾ ಎರಡ್ ಬಿಟ್ಟು ಬುದ್ಧಿ ಕಲ್ಸಲ್ಲ ಏನಿಲ್ಲ. ಯಾವಾಗ ನೋಡ್ರಿ ಯಾವಾಗ್ಲೂ ಉಬ್ ಮಾಡ್ತಿರ್ತಾರೆ ನೀವು, ಎರಡ್ ಬಿಟ್ಟು ಬುದ್ಧಿ ಕಲ್ಸ್ರಿ ಅವನಿಗೆ ಸುಮ್ನೆ. ಅಮ್ಮಣಿ ಸರೋಜಮ್ಮ, ಇದ್ಯಾಕವ್ವ ಹಿಂಗ್ ಮಾತಾಡ್ತೀಯ ನೀನು? ಆಹಾ ಹೋಗ್ಲಿ, ಇವತ್ತೊಂದ್ ದಿವಸ ಮಾಡ್ಕೊಡು, ಇನ್ನೊಂದ್ ದಿವಸ ಏನ್ ಹೇಳಲ್ಲ ನಾನು, ಇವತ್ತೊಂದೇ ಒಂದ್ ದಿವಸ ಮಾಡ್ಕೊಡವ ನೀನು. ಆಹಾ ಏನ್ ಮಾಡೋಣ ಹೇಳು, ಒಬ್ನೇ ಒಬ್ಬ ಮೊಮ್ಮಗ ಕಣ್ಣಾಗಿಟ್ಕೊಂಡ್ ಸಾಕ್ತಿದೀನಿ, ಅವ್ನು ಊಟ ಮಾಡಿಲ್ಲ ಅಂದ್ರೆ ನನಗೆ ಅತ್ಲಾಗಿಂದ ಊಟ ಸೇರುತ್ತೆ ಹೇಳ್ತಾ ನೀನು. ಹಾ ಹೋಗ್ಲಿ, ಇವತ್ತೊಂದ್ ದಿವಸ ನಾನ್ ಹೇಳ್ದೆ ಅಂತ ಮಾಡ್ಕೊಡಮ್ಮ. ಸರಿ ಮಾಡ್ಕೊಡ್ತೀನಿ ಬಿಡತ್ತೆ ಅತ್ಲಾಗಿ. ಆಹಾ ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ ಅಂತ ಹಿಂಗ್ ಉಬ್ ಮಾಡಿ ಮಾಡಿನೇ ನನ್ನ ಮಗುಂಗೆ ನೀವು ಕಣ್ಣಾಗಿಟ್ಕೊಂಡ್ ಸಾಕ್ತಿದ್ದೀರಾ, ಅವನಿಗೆ ಚಲ್ಲಾಟ ಆಗ್ತೈತೆ, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಬರೀ ತರಲೆ ಮಾಡೋದ್ ಕಲ್ತಾನೆ. ನೀವ್ ತಿರ್ಗಾ ಇನ್ನೂ ಉಬ್ಬತ್ತಿಸ್ತೀರಾ ಅತ್ಲಾಗಿ. ಆ ಹೋಗ್ರಿ ಅತ್ಲಾಗಿ. ಹೋಗ್ಲಿ ಬಿಡಮ್ಮ ಅತ್ಲಾಗಿ. ಸರೋಜಮ್ಮ, ಯಾಕಮ್ಮ ಹಿಂಗ್ ಬೇಜಾರ್ ಮಾಡ್ಕೊಂತೀಯ ಇವಾಗ? ಅದಿರ್ಲಿ, ಅದೆಂತದ ಬಿರಿಯಾನಿ ಅಂತ ಹೇಳದ್ವಲ್ಲ, ಅದಕ್ಕೆ ಖಾರ ಏನಾದ್ರೂ ಬೇರೆ ತೆಗಿಬೇಕಾ, ಇಲ್ಲ ಇರೋದ್ರಲ್ಲೇನೆ ಮಾಡ್ತೀಯಾ? ಹ್ಮ್ ಸಾಕಾಗಲ್ಲ ಅನ್ಸುತ್ತತೆ, ಇನ್ನೊಂದೆರಡು ತೆಗಿರಿ, ಇನ್ನೊಂದೆರಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಇವೆಲ್ಲ ಬೇರೆದೆಲ್ಲ ಸೆಪ್ರೇಟ್ ಆಗಿ ತೆಗಿಬೇಕು. ನಾನು ಒಳಗಡೆನೆ ತಕೊಂಡ್ ರೆಡಿ ಮಾಡ್ಕೊಂತೀನಿ ಬಿಡ್ರಿ. ಹಾ ಮಸಾಲೆ, ಅದು ಮರಾಠಿ ಮೊಗ್ಗು, ಚಕ್ಕೆ ಇವೆಲ್ಲ ಎಲ್ಲದನ್ನು ತಕ್ಕಬೇಕು, ಸೆಪ್ರೇಟ್ ಆಗಿ ತಕೊಂಡು ಚೆನ್ನಾಗಿ ಹುರ್ಕೊಂಡು ಎಲ್ಲನೂ ಮಸಾಲೆ ಎಲ್ಲ ಮಾಡಬೇಕು. ಮಾಡ್ತೀನಿ ಬಿಡ್ರಿ ನಾನು, ಮಸಾಲೆ ಎಲ್ಲ ಚೆನ್ನಾಗಿ ಇದು ಮಾಡ್ಬಿಟ್ಟು ಪಲಾವ್ ಎಲ್ಲ ಇವೆಲ್ಲ ಹಾಕಿ ಚೆನ್ನಾಗಿ ಮಾಡಬೇಕು, ಮಾಡ್ಕೊಡ್ತೀನಿ ಬಿಡ್ರಿ. ಕಣತೆ, ಇಲ್ಲೇ ಇದ್ದ ನಿಮ್ ತವಲೆನೇನೆ ಎಲ್ಲ ಎತ್ಲಾಗೋದ? ನೀವೇನಾರು ಎಲ್ಲಾರ ಕಳ್ಸಿರಾ? ಏನೋ ಮಂತವಲೆ ಒಳಗಡೆ ಏನಾರ ಇದಾನ? ಕಣಮ್ಮ, ನಾನು ಏನ್ ಗಮನಿಸ್ತಿಲ್ಲ, ಆ ಸಾಮಾನ್ಯಕ್ಕೆ ಒಳಗಡೆ ಏನಿರಲ್ಲ, ಇಲ್ಲೇ ಹುಡುಗರ ಜೊತೆ ಎಲ್ಲಾದ್ರೂ ಆಟ ಆಡ್ಕೊಂಬರಕ್ ಹೋಗಿದಾನೆ, ಹೋಗ್ಲಿ ಬಿಡು ಬರ್ತಾನೆ.
ಕಣತೆ, ಒಂದ್ ಸ್ವಲ್ಪ ಅಂಗಡಿ ತಾವು ಕಳಿಸ್ಬೇಕಿತ್ತು, ಮಟನ್ ಮಸಾಲೆ ಬಿರಿಯಾನಿ ಪೌಡ್ರ್ ಅವೆಲ್ಲ ತಗೊಂಬರ್ಬೇಕಿತ್ತು. ಎತ್ಲಾಗೋದ್ನ ಏನ ತಿರ್ಗಾ ಒತ್ತಾಗುತ್ತೆ ಇವಾಗ, ಏನ್ ಮಾಡೋಣ ಅತ್ಲಾಗ, ನಾನೇ ಹೋಗಿ ತಗೊಂಬರ್ತೀನಿ ಅತ್ಲಾಗಿ. ನೋಡೋಣ ತಾಳ್ರಿ. ಏಮ್ಮ ನೀನು ಮಾಡೋ ಕೆಲಸ ಬಿಟ್ಟು ತಿರ್ಗಾ ಅಂಗಡಿ ಮಂತ ಹೋಗ ಅಷ್ಟೊತ್ತಿಗೆ ಕರೆಂಟ್ ಗಿರೆಂಟ್ ಹೋದಾತು, ಖಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗ್ ನೀನು ಮೊದ್ಲು ಮಿಕ್ಸಿಗೆ ಹಾಕ ನೋಡೋಣ. ಆ ಹುಡ್ಗ ಬಂದಾಗ ನಾನೇ ಕಳಿಸ್ತೀನಿ, ನೀನ್ ಅದೇನ್ ಕೆಲಸ ಮಾಡ್ಕೊ ಹೋಗವ್ವ ನೀನು. ಸರಿ ಕಣತೆ, ಆಯ್ತು ಹಂಗಾರೆ. ಅವ್ನು ಬಂದ ತಕ್ಷಣ ದುಡ್ಡು ಕೊಟ್ಟು ಕಳಿಸ್ರಿ, ಹೋಗಿ ತಗೊಂಬರ್ಲಿ. ಅಲ್ಲ ಕಣತೆ, ಚಿಲ್ಲರೆ ಕೊಟ್ಟು ಕಳಿಸ್ರಿ, ಜಾಸ್ತಿ ದುಡ್ಡು ಕೊಡ್ಬೇಡ್ರಿ. ಮತ್ತೆ ಇವತ್ತು ಹೊಸ ವರ್ಷ, ಅದಕ್ಕೂ ಅದಕ್ಕೂ ಏನ್ ಬೇಕು ಅದನ್ನೇ ತಿನ್ಕೊಂಡು ದುಡ್ಡೆಲ್ಲ ಖರ್ಚು ಮಾಡ್ಕೊಂಬರ್ತಾನೆ. ಅದೆಂತದ ಗ್ರೀಟಿಂಗ್ಸ್ ಕಾರ್ಡ್ ಅದು ಇದು ತಗೊಂಡು ಸುಮ್ನೆ ಅನ್ಯವಾಗಿ ತಿನ್ನಲ್ಲ ಉಣ್ಣಲ್ಲ, ಎಲ್ಲದಕ್ಕೂ ದುಡ್ಡು ವೇಸ್ಟ್ ಮಾಡ್ತಾನೆ. ಚಿಲ್ಲರೆ ಕೊಟ್ಟು ಕಳಿಸ್ರಿ, ದುಡ್ಡು ಜಾಸ್ತಿ ಕೊಡ್ಬೇಡ್ರಿ ಅವನ ಕೈಲಿ. ಸರಿ ಕಣಮ್ಮ, ಆಯ್ತು, ಹಂಗೆ ಮಾಡ್ತೀನಿ ಬಿಡು, ನೀನ್ ಹೇಳ್ದಂಗೆ ಮಾಡ್ತೀನಿ.
ಅಮ್ಮ, ಅಪ್ಪಯ್ಯ ಬಂತೇನಮ್ಮ ಮಟನ್ ತಗೊಂಡು?
ಓ ಇಲ್ಲ ಕಣ್ಲ ಪಾಪ, ಇವತ್ತಿನ ಕಾಲಕ್ಕೇನು ಬರಲ್ಲ ಬಾ ನಿಮ್ಮ ಅಪ್ಪಯ್ಯ. ಆಹಾ, ಬೆಳಿಗ್ಗೆ ಎದ್ದಾಗೋದವರು ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ ಪಾಪ. ನಾನು ನಿಮ್ಮ ಅಪ್ಪ ಹಿಂಗೆ ಕಾಯ್ಕೊಂಡ್ ಕುಂತೀನಪ್ಪ. ಆ ಅದೇನು ಮಾಡ್ತಾಯ್ತೋ ಏನೋ ಭಗವಂತಂಗೆ ಗೊತ್ತು.
ಏ ಮಟನ್ ಗಿಟನು ಕುಯ್ದು ಕೊಡೋದು ರೆಡಿ ಮಾಡ್ಕೊಡೋದು ಒಂದ್ ಸ್ವಲ್ಪ ಲೇಟ್ ಆಗಿರ್ಬೇಕು ತಡಿಯಮ್ಮ, ಬರ್ತಾರೆ. ಅದೇ ಆ ಜಯಣ್ಣ ಪಾಪ ಒಬ್ರೇ ಅಲ್ವಾ ಕ್ಲೀನ್ ಮಾಡೋದು, ಅದಕ್ಕೆ ಲೇಟ್ ಆಗಿರ್ಬೇಕು, ನೋಡೋಣ ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗ್ ಬೇಜಾರು ಮಾಡ್ಕೊಳ್ತೀಯ?
ಇಲ್ಲ ಕಣ್ಲ ಪಾಪ, ಮಟನ್ ಎಲ್ಲ ಕುಯ್ದು ಆಗಿರುತ್ತೆ ಸಾಮಾನ್ಯಕ್ಕೆ. ಯಾಕಂದ್ರೆ ಅವನು ಗಂಗಣ್ಣ ಬಂದು ಆ ಜಯಣ್ಣ ಫೋನ್ ಮಾಡ್ತಿದ್ದಾನೆ, ಎಂಟುವರೆಗೆ ಎಲ್ಲ ರೆಡಿ ಆಗೈತೆ ಬಾರ ಜೋ ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಕರ್ಕೊಂಡು ಹೋದ. ಎಂಟುವರೆಗೆನೆ ಎಲ್ಲ ಕುಯ್ದು ರೆಡಿ ಮಾಡಿ ಪಾಲೆಲ್ಲ ಹಾಕಿದಾನಂತೆ, ಕಾಯ್ಕೊಂಡಿದ್ದಾನೆ. ಊರ್ ಜನ ಎಲ್ಲ ಪಾಲ್ ಬೇಕು ಅಂತ ಬಂದು ಕೇಳ್ಕೊಂಡು ಹೋಗ್ತಿದಾರೆ, ಬರ್ರಿ ಬೇಗ, ಇಲ್ಲಾಂದ್ರೆ ನಾನು ಬೇರೆಯವ್ರಿಗೆ ಕೊಟ್ಬಿಡ್ತೀನಂತ, ಸಿಗಲ್ಲ ನಮಗ್ ಮಟನ್ ಪಾಲು, ಬಾರಜೋ ಬಾರಜೋ ಅಂತ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಕರ್ಕೊಂಡೋದ. ಆ ಮಟನ್ ಹಾಕೊಂಬರಕ್ಕೆ ಕವರ್ ಕೊಡ್ತೀನಿ ಅಂದ್ರೂ ಇಸ್ಕೊಂಡದಲ್ಲೇ ಅಷ್ಟು ಅರ್ಜೆಂಟ್ ಆಗಿ ಹೋದ್ರು ಕಣ್ಲ ಪಾಪ. ಅದೇನು ಮಾಡ್ತಿದಾರೋ ಏನೋ ಭಗವಂತಂಗೆ ಗೊತ್ತಪ್ಪ. ಮಟನ್ ಗಿಟನ್ ಏನಾರ ಇವರೇ ಬೇರೆ ಏನಾದ್ರು ಮರಿ ತಗೊಂಬಂದ್ ಏನಾರ ಕುಯ್ಕೊಂಡು ಏನಾರ ಪಾಲ್ ಹಾಕೊಂಡ್ ಬರ್ತಿದಾರೋ ನನ್ಗಂತೂ ಗೊತ್ತಿಲ್ಲ ಕಣ್ಲ.
ಹೌದೇನಮ್ಮ? ಹಂಗಾರೆ ಇನ್ನೆಲ್ಲೋದ್ರಪ್ಪ ಈ ಅಪ್ಪಯ್ಯೋ, ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಲ್ಲೇ ಹತ್ತು ಹತ್ತುವರೆ ಆಯ್ತು, ತಿಂಡಿನೂ ತಿಂದಂಗೆ ಹೋಗಿದ್ದಾರೆ, ಎಂಟುವರೆಗೆ ಹೋಗಿರೋರು. ಹ್ಮ್ ಎತ್ಲಾಗ ಹೋದ್ರು ಅಂತ ನೋಡೋಣ. ನೋಡೋಣ ತಡಿಯಮ್ಮ, ಇನ್ನೊಂದು ಕಾಲು ಗಂಟೆ ಕಾಯನ, ಹಂಗೇನಾರು ಬರಿಲ್ಲ ಅಂದ್ರೆ ನಾನೇ ಗಾಡಿ ಹಾಕೊಂಡು ಹೋಗಿ ನೋಡ್ಕೊಂಬರ್ತೀನಿ ಎಲ್ಲೋದ್ರು ಏನು ಮಾಡ್ತಿದಾರೆ ಏನು ಅಂತ.
ಇರ್ಲಿ ಕಣ್ಲ ಪಾಪ, ಹಸ್ಗಳನ್ನೆಲ್ಲ ಕಟ್ಟಾಕ್ ಬಂದೇನೋ?
ಕಣಮ್ಮ, ಹಸ್ಗಳೆಲ್ಲ ನೆರಳಲ್ಲಿ ಕಟ್ಟಾಕಿ ನೀರು ಕುಡ್ಸೆಲ್ಲ ಬಂದಿದ್ದೀನಿ. ಒಂದ್ ಸ್ವಲ್ಪ ತಲೆಮೇವಾಗಂಗು ಮೇವೆಲ್ಲ ಹಾಕಿ ಬಂದಿದ್ದೀನಿ. ಬೆಳಿಗ್ಗೆಲ್ಲ ಚೆನ್ನಾಗಿ ಮೇಯ್ಕೊಂಡೈತೆ, ಆದ್ರೂ ಒಂದ್ ಸ್ವಲ್ಪ ಒಣಹುಲ್ಲೆಲ್ಲ ಹಾಕಿ ಬಂದಿದ್ದೀನಿ. ಆರಾಮಾಗಿ ಮೆಲ್ಕ್ ಹಾಕೊಂಡ್ತಾವ ಇವಾಗ ಕೂತ್ಕೊಂಡು. ಇನ್ನು ಸಂಜೆನೆ ನೀನು ಹಾಲು ಕರಿಬೇಕಾದ್ರೆ ಇಟ್ಕೊಂಬಂದ್ರೆ ಆಗುತ್ತೆ. ನೀನು ಹಸ್ಗಳ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ. ಅದೇ ಈ ಅಪ್ಪಯ್ಯ ಬರ್ಲಿಲ್ವಲ್ಲ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ.
ಹ್ಮ್, ಬರುತ್ತೆ. ಅಲ್ಲೇನಾದ್ರೂ ನಮ್ ಸಣ್ಣವ್ ಕಾಣ್ಸಿನ ಇವನ್ ಸುನಿಲ?
ಕಣಮ್ಮ, ಪಾಪ ಏನ್ ಕಾಣಿಸ್ತಿಲ್ಲ. ಯಾಕೆ ಇಲ್ಲಿ ಇಲ್ವೇನಮ್ಮ? ಮಂತವಿಲ್ವಾ? ಎತ್ಲಾಗೋದ?
ಎತ್ಲಾಗೋದ್ನು ಏನಪ್ಪ ಅತ್ಲಾಗಿ, ಹುಡುಗರ ಜೊತೆ ಎಲ್ಲಾರು ಆಟ ಆಡಕ್ಕೆ ಏನಾರು ಹೋಗಿರ್ಬೇಕು. ಅವ್ರ ಅಮ್ಮ ಏನ ಮಟನ್ ಮಸಾಲೆ ಏನೋ ಅಂಗಡಿ ಮಂತವ ತರಿಸ್ಬೇಕು, ಏನೇನೋ ತರಿಸ್ಬೇಕು, ಬಂದ್ರೆ ತರ್ಸತ್ತೆ ಅಂತ ಹೇಳೋತು. ಅದಕ್ಕೆ ಕಾಯ್ಕೊಂಡಿದೀನಿ ಅವನ್ ತವ ತರ್ಸನಂತ.
ನೀನು ಒಂಥರ ಸರಿಯಾಗಿ ಹೇಳ್ದೆ ಕಣಮ್ಮ, ಅವನಿಗೆ ಕಾಯ್ಕೊಂಡಿದ್ಯಲ್ಲ ನೀನು, ಅವ್ನು ಯಾವಾಗ ಬರ್ತಾನೆ ಏನ ಯಾರಿಗ್ ಗೊತ್ತು, ನಾನೇ ಹೋಗಿ ತಗೊಂಬರ್ತೀನಿ, ಏನೇನ್ ಹೇಳು.
ನೋಡೋಣ ತಡಿಲ ಪಾಪ, ಎತ್ಲಾಗ ಹೋಗಿರಲ್ಲ ಬರ್ತಾನೆ. ಆಹಾ, ನೀನ್ ಇವಾಗ ಇನ್ನೊಂದು ಹಸ್ಗಳನ್ನೆಲ್ಲ ಕಟ್ಟಾಕ್ ಬಂದ್ಯಾ ಬಿಸ್ಲಿಂದ. ಬಾ ಕುತ್ಕಬಾ ಒಂದ್ ಗಳಿಗೆ, ಕುತ್ಕೊಂಡು ನೀರ್ ಕುಡ್ದು ಒಂದ್ ಗಳಿಗೆ ಸುಧಾರಿಸ್ಕಬಾ, ಆಮೇಲೆ ಬೇಕಾದ್ರೆ ಹೋಗುವಂತೆ. ಅಂತ ಅರ್ಜೆಂಟ್ ಏನಿಲ್ಲ ಇವಾಗ. ಇನ್ನು ನಿಮ್ಮ ಅಪ್ಪ ಏನೇ ಇನ್ನು ಮಟನ್ ತಗೊಂಬಂದಿಲ್ಲ, ನಿಮ್ಮ ಅಪ್ಪಯ್ಯ ಬಂದಾದ್ಮೇಲೆ ಬೇಕಾದ್ರೆ ಅದ್ ನೋಡೋಣಂತೆ. ಕುತ್ಕ ಬಾರಪ್ಪ ಮೊದ್ಲು.
ಹತ್ತುವರೆಗೆ ಏನ್ ಬಿಸಿಲು ಹೊಡಿತೈತೆ, ಏನ್ ಬಿಸಿಲು ಹೊಡಿತೈತೆ, ಹಂಗೆ ಚಾಟಿಯಿಂದ ಹೊಡಿಯಂಗಾಗ್ತೈತಪ್ಪ ಬಿಸಿಲಲ್ಲಿ ಹೋಗಿ ನಿನ್ಕೊಂಡ್ಬಿಟ್ರೆ. ಆ ಅಲ್ಲಿ ನೋಡಮ್ಮ, ಅಪ್ಪ ಹಿಂಗ್ ಕಾಯ್ತಿದ್ದು, ಅಲ್ಲಿ ಅಪ್ಪಯ್ಯ ಬಂತು ನೋಡು, ಮಟನ್ ತಗೊಂಡ್ ಬಂತು ನೋಡು.
ಸದ್ಯ ಇವಾಗ್ಲಾರು ಬಂತಲ್ಲಪ್ಪ ಪುಣ್ಯಾತ್ಮ ನಿಮ್ಮಪ್ಪ. ನಾನು ಈ ಇಡೀ ಊರವರೆಲ್ಲ ಮಟನ್ ಗಿಟನ್ ಎಲ್ಲ ಸಾಂಬಾರ್ ತಿನ್ಕೊಂಡು ಇನ್ನೇನು ಮೂಳೆ ಎಲ್ಲ ಆಚೆ ಕಡೆ ಬಿಸಾಕ್ತಾರ ನೋಡು, ಅವಾಗ ಇನ್ನೇನ್ ಬರುತ್ತೆ ಅಂದ್ಕೊಂಡಿದ್ದೆ. ಸದ್ಯ ಹೆಂಗ ಬೇಗ ಬಂದೈತೆ.
ಇವಳೆ ತಗಳೆ, ತಗ ಮಟನ್ ತಗೊಂಡ್ ಬಂದಿನಿ, ಮೂರ್ ಪಾಲ್ ಐತೆ, ತಗೊಂಡು ನೋಡಿ ಅದೇನು ಏನೇನ್ ಮಾಡ್ಬೇಕು ಮಾಡ್ಕ ತಗೊಳ್ರಿ.
ಕಣಜ, ನಿನ್ಗೇನಾರ ಮೈ ಮೇಲೆ ಪ್ರಜ್ಞೆ ಐತಾ ಇಲ್ವಜ್ಜ ನಿನ್ಗೆ? ಆ ಎಷ್ಟೊತ್ತಾಯ್ತಜ್ಜ ನೀನ್ ಹೋಗಿ ಮಟನ್ ಇಸ್ಕೊಂಬರ್ತೀನಿ ಪಾಲ್ ಹಾಕಿಸ್ಕೊಂಬರ್ತೀನಿ ಅಂತ ಹೋದವ್ರು ಎಂಟುವರೆಗೆ ಹೋದವ್ರು ಹತ್ತುವರೆ ಆದ್ರೂ ಮಂತಾವಿಲ್ಲ. ಆ ಎಲ್ಲೋಗಿದ್ದೆ ಇಷ್ಟೊತ್ತು ನೀನು?
ತಗಳೆ ಮೊದ್ಲು ಮಟನ್ ತಗೊಂಡು ಹೋಗಿ ಒಳಗಡೆ ಇಡುವಾಗೆ, ಅದೇನ್ ತಿಂಡಿ ಐತ ಅಕ್ಕಂಬ ಹೋಗೆ, ಹೊಟ್ಟೆ ಹಸ್ದಂಗ್ ಸಾಯಂಗ್ ಆಗ್ತೈತೆ. ಮೊದ್ಲೇ ನಾನು ಬಿಸ್ಲಲ್ಲೇ ಅಯ್ಯ ಅನ್ಕೊಂಡ್ ಬಂದಿದ್ದೀನಿ, ತಿರ್ಗಾ ನನಗೆ ಅಯ್ಯ ಅನ್ನಿಸ್ಬೇಡ ನೀನು, ನನಗೆ ರೇಗಿಸ್ಬಿಟ್ರೆ ನೋಡ್ ಮತ್ತೆ ಇವಾಗ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ತಗ ಮೊದ್ಲು. ನಾನೇ ಸುಸ್ತಾಗಿ ಬಂದಿನಿ, ಬಿಸ್ಲಲ್ಲಿ ಸಾಯರಂಗಾಗೈತೆ ನನ್ಗೆ ಸುಸ್ತಾಗಿ, ತಿರ್ಗಾ ಬೇರೆ ಇವಳಿಗೆ ಕಂತೆ ಪುರಾಣ ಬೇರೆ ಹೇಳ್ಕೊಂಡ್ ಕೂತ್ಕೋಬೇಕು ನೋಡು. ಸುಮ್ನಿರಪ್ಪ, ಅದ್ಯಾಕೆ ಹಿಂಗ ಅಮ್ಮಯ್ಯನ ಮೇಲೆ ರೇಗಾಡ್ತೀಯ ನೀನು? ಆಹಾ, ಎಂಟುವರೆಗೆನೆ ತಿಂಡಿ ತಿನ್ಕೊಂಡು ಏನು ತಿಲ್ದಂಗ್ ಹೋಗಿರೋರು ನೀನು ಇಷ್ಟು ತಡ ಮಾಡ್ಕೊಂಡ ಬರೋದು? ಹಾ, ನಾವು ಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಅಲ್ಲಿ ಅರ್ಧ ಗಂಟೆ ಮುಂಚಿಂದಾನೆ ಕಾಯ್ಕೊಂಡು ಕುಂತಿದೀವಿ, ನೀನ್ ನೋಡಿರಿ ಇಷ್ಟೊಂದು ತಡ ಮಾಡ್ಕೊಂಡ್ ಬಂದಲ್ಲ, ಅದಕ್ಕೆ ಅಮ್ಮಯ್ಯ ಕೇಳ್ತು, ಅದಕ್ಕೆ ನೀನ್ ನೋಡು ಅಮ್ಮಯ್ಯನ ಮೇಲೆ ರೇಗಾಡ್ತಿರೋದು ನೀನು. ಅಪ್ಪ ಯಾಕೆ ಮಟನ್ ಎಲ್ಲ ಕುಯ್ದು ಪಾಲ್ ಹಾಕಿರಲ್ವಾ ಅವ್ನ್ ಜಯಣ್ಣ? ಅವನೇ ತಡ ಮಾಡಿರ್ಬೇಕು ತಾ. ಹಂಗೇನಿಲ್ಲ ಕಣ್ಲ ಪಾಪ, ಪಾಪ ಅವ್ನ್ ಜಯಣ್ಣ ಬಿರ್ನೆನೆ ಎಲ್ಲ ಕುಯ್ದು ಎಲ್ಲ ರೆಡಿ ಮಾಡಿದ್ದ, ನಾವು ಹೋಗೋದಕ್ಕಿಂತ ಮುಂಚೆನೇನೆ ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ದ ಪಾಪ ಕಾಯ್ಕೊಂಡು. ಯಾಕಂದ್ರೆ ನಿನ್ನೆ ನೆನೆ ಕರೆದು ಒಂದ್ ಮಾತು ಹೇಳಿದ್ದು, ಹೊಸ ವರ್ಷಕ್ಕೆ ಒಂದ್ ಸ್ವಲ್ಪ ಬೆಳಿಗ್ಗೆನೇನೆ ಮಾಡ್ತೀವಿ ಕಣ್ಲ ಪಾಪ ನಾವು ಮಟನಿಂದ, ಅದಕ್ಕೆ ಒಂದ್ ಸ್ವಲ್ಪ ಬಿರಿನೆನೆ ಕುಯ್ದು ಎಲ್ಲ ರೆಡಿ ಮಾಡಿರ್ಲ ಪಾಪ ಅಂತ ಹೇಳಿದ್ದು. ಪಾಪ ಬೆಳಿಗ್ಗೆನೇನೆ ಬೇಗ ಎದ್ದು ಎಲ್ಲ ರೆಡಿ ಮಾಡಿದ್ದ. ಏನಂದ್ರೆ ಇವನು ನಮ್ ಇವನಿದ ನೋಡು, ನಮ್ ಶಂಕರಾಜ, ಶಂಕರಾಜಂಗೆ ಮಟನ್ ಪಾಲಿಂದ ಬಗ್ಗೆ ಯಾರು ಹೇಳಿಲ್ಲ. ಅದಕ್ಕೆ ಪಾಪ ತಿರ್ಗಾ ಯಾರೋ ಊರವರೆಲ್ಲ ಮಟನ್ ತಗೊಂಡು ಹೋಗ್ತಿದ್ರು ನೋಡು, ಆಮೇಲೆ ಹುಡ್ಕೊಂಬಂದಾನೆ. ಆ ಬಂದು ನಮ್ಮಿಂದ ಏನ್ ಜಗಳದ ಮಕ ಜಗಳ ಆಡ್ತಿದ್ದ. ಅದಕ್ಕೆ ಅತ್ಲಾಗೆ ಹೋಗಪ್ಪ ನೋಡೋಣ ಜಯಣ್ಣನ ಹತ್ರ ಒಂದ್ ಮಾತು ಕೇಳುವ, ಇದ್ರೆ ಹಂಗೆ, ಇಲ್ಲ ಅಂದ್ರೆ ನಮ್ಮದ್ರಲ್ಲಿರೋ ಒಂದ್ ಪಾಲ್ ಕೊಡ್ತೀವಿ ಅಂತ ಹೇಳಿದ್ವು. ಅದಕ್ಕೆ ಹೆಂಗ ಸಿಕ್ಕೈತೆ ಅವನಿಗೂ ಪುಣ್ಯಾತ್ಮಂಗೆ, ಸಿಕ್ಕಿರಲಿಲ್ಲ ಅಂದ್ರೆ ನಾವೇ ಒಂದ್ ಪಾಲು ನೋಡಿ ಅತ್ಲಾಗಿ ಎಲ್ಲಾರು ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಅತ್ಲಾಗಿ ಒಂದ್ ಪಾಲ್ ಕೊಟ್ಟು ಬಂದ್ರೆ ಆಗುತ್ತಂತ ನಾನು ಈ ಪರಮೇಶಪ್ಪ ಗೌಡ್ರೆಲ್ಲ ಕಾಯ್ಕೊಂಡಿದ್ವು. ಅದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತ್ಕೊಂಡ್ಲ ಪಾಪ ಅಷ್ಟೇ, ಇನ್ನೇನಿಲ್ಲ. ಇಲ್ಲ ಅಂದ್ರೆ ನಾನು ಬಿರ್ನೆನೆ ಬೇಗನೆ ಬರ್ತಿದ್ದೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಮುಂಚೆನೇನೆ. ಇರ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ, ಅವರು ನಮ್ಮಂಗೆ ತಿನ್ನೋರಲ್ವೇನಪ್ಪ. ಆ ಪಾಪ ಸಿಕ್ಕಿರಲ್ಲ ಅಂದ್ರೆ ಪಾಪ ಅವರು ಬೇಜಾರ್ ಮಾಡ್ಕೊಳೋರು. ಹೆಂಗೋ ಸಿಕ್ಕೈತಲ್ಲ ಅವ್ರಿಗೂ ಒಂದ್ ಪಾಲು ಬಾ. ಆ ಹೆಂಗ ಮೂರ್ ಪಾಲು ಐತಾ ಇವು ನಮ್ದು? ಇಲ್ಲ ಪಾಪ ಮೂರ್ ಪಾಲು ಐತೆ, ದುಡ್ಡೆಲ್ಲ ಕೊಟ್ಟು ಬಂದಿದ್ದೀನಿ, ದುಡ್ಡು ಹೆಂಗ್ ಕೊಡಂಗಿಲ್ಲ ಏನಿಲ್ಲ. ನಡ್ರಿ ಇವಾಗ ಒಳಗಡೆ ನಡ್ರಿ.
ಗೌರಜಿ, ಎಲ್ಲ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ಕಟ್ಟೆ ಮೇಲೆ ಕೂತ್ಕೊಂಡೇನೋ ಜೋರ್ ಜೋರಾಗಿ ಮಾತಾಡ್ತಿದ್ದೀರಾ? ಹಾ, ಏನ್ ಸಮಾಚಾರ? ಹೊಸ ವರ್ಷ ಜೋರ? ಹಾ, ಏನ್ ಮಟನ್ ಚಿಕನ್? ಬಾರೆ ಮಣಿ ನೇತ್ರಮ್ಮ, ಆರಾಮಾಗಿ ಕುಂತೀವಿ. ಇನ್ನೇನು ಇಷ್ಟೊತ್ತವರೆಗೂ ಖಾರಕ್ಕೆಲ್ಲ ರೆಡಿ ಮಾಡಿದ್ದು, ರೆಡಿ ಮಾಡ್ಕೊಂಡು ಇಲ್ಲೇನೆ ಕೂತ್ಕೊಂಡ್ಬಿಟ್ಟೆ, ಇನ್ನೇನ್ ಮಾಡೋಣ ಅಂತ. ಬಾ, ಏನ್ ಸಮಾಚಾರ? ಆ ಏನಿಲ್ ಕಣಜ್ಜಿ ಸಮಾಚಾರ, ಇನ್ನೇ ನೀನೇ ಹೇಳ್ಬೇಕು ಹೊಸ ವರ್ಷಕ್ಕೆ ಸಮಾಚಾರ. ಏನು ರಂಗಜ್ಜ ಏನ ಕೈಲ್ ಬೇರೆ ಏನೋ ಕವರಲ್ಲಿ ಏನೋ ತಗೊಂಬಂದೈತೆ, ಏನ್ ರಂಗಜ್ಜ ಅದು? ಮಟನ್ನ ಚಿಕನ್ನ?
ಯಾಕಮಣಿ ನಿನಗೆ ಗೊತ್ತಿಲ್ವಾ? ಆ, ಅದೇ ನಮ್ ಜಯಣ್ಣ ಪಾಲ್ ಹಾಕಿದ್ದ ನೋಡು, ಮಟನ್ ಎಲ್ಲ ಕುಯ್ದು ಒಳ್ಳೆ ಪಟ್ಲಿ ಮರಿ ಕುರಿ ಮರಿ ಕುಯ್ದು ಪಾಲ್ ಹಾಕಿದ್ದ. ಅದಕ್ಕೆ ತಗೊಂಬಂದೆ ಕಣಮ್ಮ ಒಂದ್ ಮೂರ್ ಕೆಜಿ ಮಟನ್ನು. ಏ ನನಗೆ ಈ ಕೋಳಿ ಸಾಂಬಾರೆಲ್ಲ ಯಾಕ ಹಿಡ್ಸಲ್ಲ ಕಣಮ್ಮ ಇತ್ತೀಚೆಗೆ, ಯಾಕ ಯಾಕ ಈಟಾಗಂಗ ಆಗುತ್ತೆ. ಅಲ್ಲೇ ಭಾಳ ದಿವಸ ಆಗಿತ್ತು ಮಟನ್ ಸಾಂಬಾರಿಂದ ಊಟ ಮಾಡಿ. ಅದಕ್ಕೆ ಹೋಗಿ ಆ, ಕುರಿ ಮಟನ್ ಇತ್ತು, ಚೆನ್ನಾಗಿತ್ತು, ಅದಕ್ಕೆ ತಗೊಂಬಂದೆ ಕಣಮ್ಮ ಒಂದ್ ಮೂರ್ ಪಾಲು. ಯಾಕೆ ನೀವು ತಗೊಂಬರ್ಲಿಲ್ವಾ?
ರಂಗಜ್ಜ, ನಾವೇನು ಮಟನ್ ಪಾನ್ ತಗೊಳ್ಳಿಲ್ಲ, ಯಾಕಂದ್ರೆ ನಮ್ಮ ಹುಡುಗ ನಮ್ಮ ಮನೇಲಿ ತಿನ್ನಲ್ಲ ಕಣ್ ರಂಗಜ್ಜ. ಮಟನ್ ಸಾಂಬಾರಿಂದ ತಿಂದ್ರೆ ಆ ಹುಡ್ಗಂಗೆ ಯಾಕ ಮೈಯೆಲ್ಲ ಗುಳ್ಳೆ ಆಗ್ಬಿಡುತ್ತೆ, ಒಂಥರ ಅಲರ್ಜಿ ಆಗಂಗ ಆಗ್ಬಿಡುತ್ತೆ. ಅದಕ್ಕೆ ಇನ್ನೇನ್ ತಗೊಂಬರ್ಲಿಲ್ಲ ಕಣ್ ರಂಗಜ್ಜ. ನಾನು ನಮ್ಮ ಅಪ್ಪ ಇಬ್ರೇ ತಿನ್ಬೇಕು. ಅಕಸ್ಮಾತ್ ಮಟನ್ ತಗೊಂಬಂದ್ರು ನಮ್ಮ ಹುಡುಗಂಗೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ಬೇಕು. ಅದಕ್ಕೆ ಏನು ಬೇಡ ಆತ್ಲಾಗಂತ ನಮ್ಮ ಅಪ್ಪ ಆತ್ಲಾಗೆ ಮೂರ್ ಕೆಜಿ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದೈತೆ. ಬೈಲರ್ ಕೋಳಿಯಿಂದ ಸಾಂಬಾರು ಫ್ರೈಯ ಕಬಾಬ ಏನಾರ ಮಾಡ್ಕೊಂಡು ತಿನ್ನೋಣಂತ. ಅದಕ್ಕೆ ಮನೇಲಿ ಬೇರೆ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಗೌರಜ್ಜಿ ಹತ್ರ ಈಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹ್ಮ್ ಒಳ್ಳೆ ದುಡ್ಡು ಉಳ್ಸೋರ್ ಬಿಡಮ್ಮ ನೀವು ಗಂಡ ಹೆಂಡತಿ ಇಬ್ರಾಳುನು. ಯಾಕಂದ್ರೆ ಮಟನ್ನು ರೇಟ್ ಜಾಸ್ತಿ ನೋಡು, ಅದಕ್ಕೆ ಸುಮ್ಮನೆ ಕೋಳಿ ತಗೊಂಬಂದ್ರೆ ಹೆಂಗ ಒಂದ್ ನಾನ್ನೂರ ಐನೂರು ರೂಪಾಯಿಲಿ ಹೆಂಗ ಮುಗ್ದೆ ಹೋಗ್ಬಿಡುತ್ತೆ, ಖರ್ಚೆಲ್ಲ ಮುಗಿದ್ಬಿಡುತ್ತಂತ ಕೋಳಿ ತಗೊಂಬಂದಿದ್ದೀರ ಹೇಳು.
ರಂಗಜ್ಜ ಹಿಂಗ್ ಮಾತಾಡ್ತೀಯಾ? ನೀನು ಚೆನ್ನಾಗ್ ಮಾತಾಡ್ತೀಯ ಹೇಳು. ನಾವು ತಿನ್ನಕ್ಕೆಲ್ಲ ನಾವು ದುಡ್ಡಿನ ಮಕ ನೋಡಲ್ಲ, ತಗೊಂಬಂದ್ ತಿಂತೀವಿ. ನೋಡ್ ಗೌರಜ್ಜಿ, ರಂಗಜ್ಜ ಹೆಂಗ್ ರೇಗಿಸ್ತೈತೆ, ಹೊಸ ವರ್ಷದ ದಿವಸನೇ ಹೆಂಗ್ ರೇಗಿಸ್ತೈತೆ ನೋಡು. ಹೋಗ್ಲಿ ಬಿಡೆ ಮಣಿ ನೇತ್ರಮ್ಮ, ಅದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನಿಮ್ಮ ಮಾಮ ಏನ್ರಿ ಇವತ್ತೇನೋ ಅಪರೂಪಕ ರೇಗ್ಸದ್ ನಿನ್ಗೆ? ದಿನಾಲು ರೇಗ್ಸುತ್ತೆ ಸುಮ್ನಿರು, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಸರಿ ಕಣ, ಆಯ್ತು ಬಿಡಜ್ಜಿ, ನಾನು ಹೋಗ್ತೀನಿ. ನಾನು ಏನೋ ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಅಪ್ಪಂಗೆ ಹೇಳ್ದೆ, ಕೋಳಿ ತಗೊಂಬರ್ಬೇಕಾದ್ರೆ ಕೊತ್ತಂಬರಿ ಸೊಪ್ಪು ತಗೊಂಬಾರಪ್ಪ ಅಂತ. ಅವರು ಮರ್ತು ಬಂದಿದ್ದಾರೆ. ನಾನು ಯಾಕಾರ ಬಂದ ಏನ್ ಆತ್ಲಾಗಿ, ನಾನು ಹಾಳಾದವಳು, ನನ್ಗೆ ಬುದ್ಧಿ ಇಲ್ಲ ಮೊದ್ಲು. ಹೋಗ್ತೀನಿ ಬಿಡ್ರಿ.
ನೋಡ್ದೇನ ನೋಡ್ದೇನ ಈ ಹುಡುಗಿಗೆ, ಆಹಾ ಮೂಗಿನ ತುದಿ ಮೇಲೆ ಕೋಪ ಐತೆ. ಏನ ರೇಗ್ ಸಿಗದಕ್ಕೂನು ಬೇಜಾರ್ ಮಾಡ್ಕೊಂತಿರೋದ್ ನೋಡಿ ಈ ಹುಡುಗಿ. ಹಾ ಪರವಾಗಿಲ್ಲ ಕಣಮ್ಮ ನೇತ್ರಮ್ಮ.
ನಾನೇನ್ ಬೇಜಾರ್ ಮಾಡ್ಕೊಂತಿಲ್ಲ ಬಿಡು ಮಾಮ.
ಆ, ಕೊತ್ತಂಬರಿ ಸೊಪ್ಪು ಇಸ್ಕೊಂಡು ಹೋಗಂದೇನೆ ಹೋಗ್ತೀನಂತ ಹೇಳ್ತಿದ್ಯಾ? ಬಾರಮಣಿ ಕುತ್ಕೋ ಬಾ ಮೊದ್ಲು. ಆಹಾ ಹೊಸ ವರ್ಷ ದಿವಸ ಏನ ನಮ್ಮ ಹುಡುಗಿ ಬಂದಾಳಂತ ಏನೋ ಒಂದ್ ಸ್ವಲ್ಪ ಬೇಜಾರ್ ಕಳೆನಂತ ರೇಗ್ಸಿರೆ ಕೋಪ ಮಾಡ್ಕೊಂತಾಳೆ ಈ ಹುಡುಗಿ ಯಾಕ?
ಏಮ್ಮ ಸರೋಜಮ್ಮನ್ ಕರಿತೀನಿ, ಕೊತ್ತಂಬರಿ ಸೊಪ್ಪಿದ್ರೆ ತಗೊಂಬಂದ್ ಕೊಡ್ತಾಳೆ ತಡಿ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಏ ಬಾರಮ್ಮ ಇಲ್ಲಿ ಹೊರಿಕೆ.
ಹೆಂಗ ಮಾಮ ಬಂದೈತೆ ಮಟನ್ ತಗೊಂಡು. ಅಯ್ಯೋ ಸದ್ಯ ದೇವ್ರ ದಯದಿಂದ ಹೆಂಗ ತಗೊಂಬಂದೈತಲ್ಲ. ನಾನೇನು ಮಾಮ ಇವತ್ತಿಗೆ ಏನ್ ತಗೊಂಬರಲ್ಲ, ಇನ್ನೇನು ಎರಡ್ ಗಂಟೆಗ ಮೂರ್ ಗಂಟೆಗ ನಾವು ಬೇಯಿಸಿ ತಿನ್ಬೇಕು ಅನ್ಕೊಂಡಿದ್ದೆ. ಹೆಂಗ ಬಿರ್ನೆ ತಗೊಂಬಂದೈತೆ. ತಗೊಂಬಾರ ಮಾಮ, ಎಲ್ಲ ರೆಡಿ ಮಾಡ್ಬೇಕು, ಖಾರಕ್ಕೆಲ್ಲ ರೆಡಿ ಆಗೈತೆ. ಎಷ್ಟೊತ್ತಂತ ನೀನು ಕಾಯೋದು, ತಗೊಂಬ ಇಲ್ಲಿ.
ತಗೊಳಮ್ಮ. ಅಯ್ಯ ಅಯ್ಯ, ಏನ್ ನಿಮ್ಮ ಅತ್ತೆ ಹಂಗೇನೆ ನೀನು ಮಾತಾಡೋದ್ ಕಲ್ತ್ಬಿಟ್ಟಿಯಮ್ಮ. ಏನ್ ಮಾಡೋಣ, ನನ್ನ ಕಷ್ಟ ಯಾರು ಅರ್ಥನೇ ಮಾಡ್ಕೊಳಲ್ಲ. ಯಾಕೆ ತಡ ಆಗೈತೆ ಏನು ಅಂತ ಕೇಳಲ್ಲ ಯಾರೂನು. ತಿಂಡಿ ತಿಂಡಿ ಏನ್ ಮಾಮ ಅಂತ. ಆಹಾ, ನಿಮ್ಮ ಅತ್ತೆ ಹಂಗೆ ಕಲ್ತ್ಬಿಟ್ಟೆ ನೀನು ಬೈಯೋದು.
ಇಲ್ಲ ಕಣ ಮಾಮ, ಬಾ ತಿಂಡಿ ತಿನ್ನು, ತಿಂಡಿ ಹಾಕೊಂಡ್ ಬರ್ತೀನಿ. ಅದೇ ಯಾಕೆ ಹಿಂಗ್ ಬೇಜಾರ್ ಮಾಡ್ತೀಯ? ಆ ಹಾ ಹಾ ನಾನು ನೀನ್ ಬೇರೆ ತಡ ಮಾಡ್ಕೊಂಡ್ ಬಂದೆ ನೋಡು, ಅದಕ್ಕೆ ನಾವು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಕಾಯ್ಕೊಂಡಿದ್ದು. ಇಷ್ಟೊತ್ತವರೆಗೂ ಮಾಮ ಬರ್ಲಿಲ್ವಲ್ಲ, ಅಲ್ಲೇ ಎಂಟು ಎಂಟುವರೆಗೆನೆ ಹೋದವ್ರು, ಇಷ್ಟೊತ್ತವರೆಗೂ ಬರ್ಲಿಲ್ವಲ್ಲ ಅಂತ ಬೇಜಾರಾಯ್ತು ಕಣ್ ಮಾಮ, ಅದಕ್ಕೆ ಹಿಂಗ್ ಮಾತಾಡ್ದೆ.
ಇರ್ಲಿ, ಆಮೇಲೆ ಬೇಕಾದ್ರೆ ನಿನಗೆ ತಿಂಡಿ ಹಾಕೊಂಡ್ ಬರುವಂತೆ. ಹೋಗ್ಬಿಟ್ಟು ಮೊದ್ಲು ನಮ್ಮ ನೇತ್ರಮ್ಮಂಗೆ ಕೊತ್ತಂಬರಿ ಸೊಪ್ಪು ಬೇಕಂತೆ, ಇದಾವೇನು ತಗೊಂಬಂದ್ ಕೊಡಮ್ಮ.
ಆ ನೇತ್ರಕಾಯ ಕೊತ್ತಂಬರಿ ಸೊಪ್ಪ ಕೊಡ್ತೀನಿ ತಡಿಯಕ್ಕ. ಅಲ್ಲ ಕಣಕ್ಕ, ನೀವು ಎಷ್ಟು ಪಾಲ್ ತಗೊಂಡ್ರಿ ಮಟನ್ ಪಾಲು? ಇಲ್ಲ ಕಣಮ್ಮ, ನಾವು ಮಟನ್ ಪಾಲ್ ತಗೊಳ್ಳಿಲ್ಲ. ಆ ಹುಡುಗ ಚಂದನು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಯಾಕೆ ತಗೊಳದಂತ ಕೋಳಿ ಕಟ್ ಮಾಡಿಸ್ಕೊಂಬಂದು ಕಣಮ್ಮ, ಒಂದ್ ಮೂರ್ ಕೆಜಿ ಕೋಳಿ, ನಾವು ಬೈಲರ್ ಕೋಳಿ. ಸರಿ ಕಣ್ ಬಿಡಕ್ಕ, ಹೆಂಗ ಏನೋ ಒಂದ್ ಮಾಡಿದಿರಲ್ಲ ಅತ್ಲಾಗಿ. ಹಾ ತಡ್ರಿ, ಒಳಗಡೆ ಇರ್ಬೇಕು, ತಗೊಂಬರ್ತೀನಿ. ಇಲ್ಲ ಬಾರಕ್ಕ ನೀನು ಒಳಗಡೆ ತಗೊಂಡು ಹೋಗುವಂತೆ ಬಾ, ಇಸ್ಕೊಂಡು ಹೋಗುವಂತೆ ಹಂಗೆ. ಹ್ಮ್ ಬಾರಜ ಒಳಗ್ ಬಾ. ಇನ್ನೇನ್ ಮಾಡ್ತೀಯ, ಬೆಳಿಗ್ಗೆಯಿಂದ ಬೇರೆ ಅಲ್ಲಿ ಇಲ್ಲಿ ತಿರ್ಗಾಡಿ ತಿರ್ಗಾಡಿ ಸುಸ್ತಾಗ್ಬಿಟ್ಟಿದ್ಯಾ. ಬಾ ಒಂಚೂರು ನೀರ್ ಕುಡ್ದು ಮಕ ತಕೊಂಬಂದಿಯಾ? ಮಕ ತಕೊಂಬಂದಿ ಬಂದಿದ್ರೆ ಬಾ, ತಿಂಡಿ ಹಾಕ್ಕೊಡ್ತೀನಿ, ತಿಂಡಿ ತಿನ್ನುವಂತೆ.
ನಡಿಯೇ, ಹೊಟ್ಟೆ ಹಸಿತೈತೆ, ಮಾತ್ರೆ ಬೇರೆ ನುಂಗಿಲ್ಲ ಏನಿಲ್ಲ, ತಿಂಡಿ ಹಾಕೊಂಬ ನಡಿ.
ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಯಾಕತೆ, ಯಾಕೆ ಏನಾಯ್ತು, ಏನ್ ಬೇಕಿತ್ತತೆ? ಆ ಏನಿಲ್ಲ ಕಣಮ್ಮ, ಹೋಗಮ್ಮ. ನಿಮ್ಮ ಮಾಮಂಗ್ ಪಾಪ ಹೊಟ್ಟೆ ಹಸ್ತೈತೆ, ಬೆಳಿಗ್ಗೆಯಿಂದ ತಿಂಡಿ ತಿಂದಿಲ್ಲ ಏನಿಲ್ಲ. ಆ, ಒಂಚೂರು ಬೆಳಿಗ್ಗೆ ಏನ್ ಮಾಡಿದ್ದ ಅದು ಹಾಕಂಬ ಹೋಗಮ್ಮ, ತಿಂಡಿ ತಿನ್ಲಿ ನಿಮ್ಮ ಮಾಮ, ತಿಂಡಿ ತಿಂದು ಮಾತ್ರೆ ನುಂಗ್ಲಿ. ಆ, ತಿಂಡಿ ಏನ್ ಬೇಡ ಸುಮ್ನಿರ್ರಿ. ನಾ ತಿಂಡಿ ತಿನ್ಬಿಟ್ರೆ ಮಟನ್ ಸಾಂಬಾರಿಂದ ಊಟ ಮಾಡಲ್ಲ ಹೊಟ್ಟೆ ತುಂಬಾ. ಇನ್ನೇನ್ ಹಾಗೆ ಹೋಯ್ತು, ಮಟನ್ ಸಾಂಬಾರು ಹಾಗೆ ಹೋಯ್ತು, ಎಲ್ಲ ಬೇಯ್ತೈತೆ. ಇನ್ನೇನು ಮುದ್ದೆ ಅನ್ನ ಎಲ್ಲ ಮಾಡಿದೀನಿ, ಎಲ್ಲ ರೆಡಿ ಆಗಿತ್ತು. ಇನ್ನೇನು ಇದನ್ನ ಕುಕ್ಕರಲ್ಲಿ ಇಟ್ಟಿದ್ದೀನಿ ಮಟನ್ ಸಾಂಬಾರುನು. ಇದೊಂದು ಆಗ್ಬಿಟ್ರೆ ಅತ್ಲಾಗಿ ತಗೊಂಬಂದು ಮಟನ್ ಸಾಂಬಾರಿಂದ ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ತಡ್ರಿ, ಇವಾಗ ತಿಂಡಿ ತಿಂದ್ರೆ ಹೊಟ್ಟೆ ತುಂಬಾ ಮತ್ತೆ ಮಟನ್ ಸಾಂಬಾರಿಂದ ಊಟ ಮಾಡಲ್ಲ, ತಡ್ರಿ ಸುಮ್ನಿರ್ರಿ.
ಹೋಗ್ಲಿ, ಆಮೇಲೆ ಬೇಕಾದ್ರೆ ತಿಂದ್ರೆ ಆಗುತ್ತೆ. ಮೊದ್ಲು ತಿಂಡಿ ಏನಾರ ಹಾಕೊಂಬ ಹೋಗಮ್ಮ, ಇರ್ಲಿ. ಮಟನ್ ಸಾಂಬಾರ್ ಎತ್ಲಾಗೂ ಹೋಗಲ್ಲ. ತಡಿಯಪ್ಪ ಅತ್ಲಾಗಿ, ಹೆಂಗ ಅರ್ಜೆಂಟ್ ಮಾಡ್ಬೇಡ ತಡಿ. ಇನ್ನೇನ್ ಇನ್ನೊಂದ್ ಐದ್ ನಿಮಿಷ ಅತ್ಲಾಗಿ ತಿಂಡಿ ತಿನ್ನೋ ಅಷ್ಟೊತ್ತಿಗೆ ಇನ್ನೇನ್ ಮಟನ್ ಎಲ್ಲ ಸಾಂಬಾರೆಲ್ಲ ಆಗೈತಂತ ಹೇಳ್ತಿದ್ದಾಳೆ. ಮಟನ್ ಸಾಂಬಾರಿಂದಾನೆ ಊಟ ಮಾಡುವಂತೆ ಸುಮ್ನಿರು ಕೂತ್ಕೊಂಡು. ಹ್ಮ್ ಸರಿ ಕಣ, ಆಯ್ತು ಬಿಡಪ್ಪ, ಹಂಗೆ ಮಾಡೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ತಿರ್ಗಾ ತಿಂಡಿ ತಿಂದು ಮಟನ್ ಸಾಂಬಾರಿಂದ ಊಟ ಮಾಡಕ್ಕಾಗಲ್ಲ. ಆ, ಹೊಟ್ಟೆಗೆ ಇನ್ನೇನು ತಿಂಡಿ ಜೊತೆನೆ ತಿಂಡಿ ಮಾಡ್ದಲೆ ಮಟನ್ ಸಾಂಬಾರಿಂದನೇ ಊಟ ಮಾಡಿದ್ರೆ ಆಗುತ್ತೆ. ಹೋಗಮ್ಮ, ಆಗಿದ್ರೆ ಅತ್ಲಾಗೆ ಎಲ್ಲ ತಗೊಂಬ ಹೋಗು ಅಕ್ಕಂಬ.
ಅಲ್ಲ ಕಣೆ, ಆ ಹುಡುಗಿ ಎತ್ಲಾಗೋದ್ನಿ ಇಷ್ಟೊತ್ತಾದ್ರೂ ಮಂತಾವ್ ಬಂದಿಲ್ಲ. ಆ ಎಲ್ಲೋದ?
ಎಲ್ಲೋದ್ನು ಏನೋ ಕಣಜ ಗೊತ್ತಿಲ್ಲ. ಬೆಳಿಗ್ಗೆ ತಿಂಡಿ ತಿನ್ಕೊಂಡು ಹೋದವನು ಹುಡುಗರ ಜೊತೆ ಎತ್ಲಾಗೋದ್ನು ಏನಪ್ಪ, ಹೊಸ ಬಟ್ಟೆ ಹಾಕೊಂಡು ಹುಡುಗರ ಜೊತೆ ಆಟ ಆಡಕ್ಕೆಲ್ಲ ಹೋಗಿರ್ಬೇಕು, ಬರ್ತಾನ್ ಬಿಡು.
ಅಲ್ ಕಣೆ, ಹೊಸ ದಿವಸ ಆ ಹುಡುಗರ ಜೊತೆ ಆಟ ಆಡಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾನ್ ಕಣೆ. ಆ ಕೆರೆ ಕಟ್ಟೆ ಎಲ್ಲ ತುಂಬೈತೆ, ಮರ ಹತ್ತದು, ಆಟ ಆಡೋದು, ಅಲ್ಲಿ ಇಲ್ಲಿ ಅಧ್ವಾನ ಮಾಡ್ತಿರ್ತಾನ್ ಕಣೆ. ಯಾಕೆ ಕಳ್ಸಕ್ ಹೋದೆ ಅವನಿಗೆ? ಆ ಏ ಎಲ್ಲಾರ ಹೋಗಿರ್ಬೇಕು ತಡಿಯಪ್ಪ, ನೀನ್ ಅದ್ ಯಾಕೆ ಹಿಂಗ್ ಭಯ ಬೀಳ್ತೀಯ? ಇಲ್ಲ ಎಲ್ಲ ಹುಡುಗರ ಜೊತೆ ಎಲ್ಲಾರ ಆಟ ಆಡ್ತಿರ್ತಾನೆ, ಸುಮ್ನಿರ್ ಬರ್ತಾನೆ.
ಕೇಕ್ ಮಾತ್ರ ಸಕ್ಕತ್ತಾಗಿತ್ತು, ಸಖತ್ ಟೇಸ್ಟಿ ಆಗಿತ್ತು. ಹ್ಮ್ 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 ಬಾಯಲ್ಲಿ ನೀರ್ ಬರ್ತೈತೆ ಹಂಗೆ, ಇನ್ನೊಂಚೂರು ತಿನ್ಬೇಕನ್ನಿಸ್ತಿತ್ತು ನನ್ಗಂತೂ. ಅಪ್ಪ ಸುನಿಲ, ಎಲ್ಲ ಹೋಗಿದ್ದೆ ಬೆಳಿಗ್ಗೆಯಿಂದ ಕಾಣ್ತಿರಿಲ್ಲ? ಆ ಎಲ್ಲ ಹೋಗ್ಬೇಡ ಅಂತ ನಿನ್ಗೆ ಹೇಳಿರಲ್ವೇನ ನಿನ್ಗೆ? ಆ ಹೇಳ್ದಂಗ್ ಕೇಳ್ದಂಗ್ ಎಲ್ ಬೇಕಲ್ಲೇ ಹೋಗ್ಬಿಡ್ತೀಯ ನೀನು? ಆ ನಾನು ಇಷ್ಟೊತ್ತವರೆಗೂ ನಿನ್ಗೆ ಅಂಗಡಿ ತಾವ ಕಳ್ಸೋಣ, ಆ ಹುಡುಗಿ ಏನ ಮಸಾಲೆ ಏನೋ ತಗೊಂಬರ್ಬೇಕು, ಏನೋ ಮಟನ್ ಮಸಾಲೆ ಏನೋ ತರಿಸ್ಬೇಕಂತ ಆ ಹುಡುಗಿ ನಾನು ಕಾಯ್ಕೊಂಡಿದೀವಿ. ನೀನ್ ನೋಡಿದ್ರೆ ಇವಾಗ ಬರ್ತಿದ್ಯಲ್ಲ ಪಾಪ. ಆ ಹೇಳದೊಂದ್ ಮಾತು ಕೇಳಲ್ಲ ಏನಿಲ್ಲ, ಏನ್ ತರಲೆ ಬಿದ್ದೀಯ ಏನೋ ಹೋಗು. ಅಜ್ಜಿ ಅಜ್ಜಿ ನಾನು ಎಲ್ಲೂ ಹೋಗಿರಲ್ ಕಣಜಿ, ಬೈಬೇಡವು. ನಾನು ನಮ್ಮೂರ್ ದೇವಸ್ಥಾನ ಐತ್ ನೋಡು, ಕರಿಯಮ್ಮನ್ ದೇವಸ್ಥಾನ ಹತ್ರ ಹೋಗಿದ್ದೆ ಕಣಜಿ. ಮತ್ತೆ ನಮ್ಮೂರು ದೊಡ್ಡ ಹುಡುಗರು ಇದಾರೆ ನೋಡಜಿ, ಅದೇ ಕಣಜಿ ಆ ಉದಯಣ್ಣ, ಪ್ರಜ್ವಲ್ಲು, ಆ ನಯನಣ್ಣ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಕಣಜಿ ಕೇಕ್ ತಗೊಂಬಂದಿದ್ರು. ಕೇಕ್ ತಗೊಂಬಂದ್ಬಿಟ್ಟು ದೇವಸ್ಥಾನ ಹತ್ರ ದೇವರಿಗೆಲ್ಲ ಅಲಂಕಾರ ಎಲ್ಲ ಮಾಡಿಸಿ, ಹೂವಿನ ಅಲಂಕಾರ ಎಲ್ಲ ಮಾಡಿಸಿ, ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿಸಿ ಕೇಕ್ ಎಲ್ಲ ಕಟ್ ಮಾಡಿರು ಕಣಜಿ. ದೇವಸ್ಥಾನ ಮುಂದೆ ಕೇಕ್ ಎಲ್ಲ ಕುಯ್ದ್ರು, ಸಖತ್ತಾಗಿತ್ತು ಕಣಜಿ. ನಮ್ಗೂನು ಕೇಕು, ಜ್ಯೂಸು, ಮಿಕ್ಸ್ಚರ್, ಖಾರ, ಸ್ವೀಟು ಎಲ್ಲಾನು ಹಂಚಿರ್ ಕಣಜಿ. ಹೌದನ್ನಪ್ಪ, ಅಲ್ಲೋಗಿದ್ದೆ ಅನ್ನು ಹಂಗಾರೆ ನೀನು? ಹಾ ಸರಿ ಕಣ, ಆಯ್ತು ಬಿಡು. ಹೆಂಗ ಕೇಕ್ ಎಲ್ಲ ತಿನ್ಕೊಂಬಂದೆ ಅನ್ನು? ಹ್ಞೂ ಕಣಜಿ, ಕೇಕ್ ಎಲ್ಲ ತಿನ್ಕೊಂಬಂದೆ ಕಣಜಿ, ಸಖತ್ತಾಗಿತ್ತು. ನಮ್ಗೂನು ಎರಡೆರಡು ಮೂರ್ ಮೂರ್ ಸಲ ಕೇಕ್ ಕೊಟ್ರು ಕಣಜಿ, ಉಳ್ದಿದ್ದೆಲ್ಲ ಕೇಕ್ ನಮ್ಗೆ ಚಿಕ್ಕ ಮಕ್ಳಿಗೆಲ್ಲ ಕೊಟ್ರು ಕಣಜಿ. ನಾನಂತೂ ಚೆನ್ನಾಗಿ ತಿಂದೆ. ಮಾಮ ತಗೊಳ್ರಿ ಸಾಂಬಾರು, ಪೀಸ್ ಎಲ್ಲ ಬೆಂದೈತೆ ನೋಡಿ ತಗೊಳ್ರಿ. ಹಾ ರುಚಿನೂ ನೋಡ್ರಿ ಹಂಗೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೇನೋ, ಮಸಾಲೆ ಎಲ್ಲ.
ಅಮ್ಮ ತರಕ್ ಹೋದೆ ಒಟ್ಟಿಗೆ ನಾನು ಹೊಟ್ಟೆ ತುಂಬಾ ಊಟ ಮಾಡ್ತಿರಿಲ್ವಾ? ಹೆಂಗಾರ ಇರ್ಲಿ ನೋಡಿ, ಹೆಚ್ಚು ಕಮ್ಮಿ ತಿಂದ್ರೆ ಆಗುತ್ತೆ, ಇನ್ನೇ ನಾವೇ ಇದೀವಿ. ಆ, ಹೋಗಮ್ಮ, ಒಡ್ಡ ಒಟ್ಟಿಗೆ ಊಟ ಮಾಡ್ಕೊಂಬ ಹೋಗ್ ಸುಮ್ನೆ. ಇಲ್ಲ ಆ ಹುಡ್ಗನ್ ಕೈಲಿ ಕೊಡು, ಕುಮಾರಣ್ಣನ ಕೈಲ, ಇಲ್ಲ ನಿಮ್ಮ ಅತ್ತೆ ಕೈಲಿ ಕೊಡು ನೋಡ್ಲಿ. ನಾನ್ ನೋಡಲ್ಲ, ಸುಮ್ನೆ ನೋಡಪ್ಪ ಹೆಂಗೈತೆ, ಆ ಮಟನ್ ಎಲ್ಲ ಬೆಂದೈತೇನ್, ಪೀಸ್ ಎಲ್ಲ ಬೆಂದೈತೇನೋ, ಉಪ್ಪು ಖಾರ ಎಲ್ಲ ಹೆಂಗೈತೆ ನೋಡಿ ಹೇಳು. ಕಣಮ್ಮ, ಸಾಂಬಾರ್ ಮಾತ್ರ ಭಾಳ ಚೆನ್ನಾಗೈತೆ ಕಣಮ್ಮ. ಮಸಾಲೆ ಖಾರ ಉಪ್ಪು ಎಲ್ಲದೂ ಒಂದೇ ಅದಕ್ಕೆ ಚೆನ್ನಾಗೇ ಐತೆ, ಕರೆಕ್ಟಾಗಿ ಹಾಕಿದೀಯಾ? ಹಾ ಭಾಳ ಚೆನ್ನಾಗೈತೆ. ಹೋಗಮ್ಮ, ಪೀಸ್ ಎಲ್ಲಾನು ಚೆನ್ನಾಗಿ ಬೆಂದೈತೆ, ಇನ್ನೇನು ತಗೊಂಬ ಹೋಗತ್ಲಾಗಿ ಅಕ್ಕಂಬ ಮುದ್ದೆ ಅನ್ನ ಎಲ್ಲ ತಗೊಂಬ ಹೋಗು. ಇಲ್ಲೇ ಹೊಟ್ಟೆ ಕೂತ್ಕೊಂಡತ್ಲಾಗ ಊಟ ಮಾಡೋಣತ್ಲಾಗಿ, ಹೊಟ್ಟೆ ಹಸ್ತೈತೆ.
ಸರಿ ಕಣ ಮಾಮ, ಆಯ್ತು. ಹಂಗಾರೆ ಪೀಸ್ ಎಲ್ಲ ಬೆಂದೈತೆ ಮಾಮ ಚೆನ್ನಾಗಿ? ಬೆಂದಿದ್ರೆ ಅತ್ಲಾಗಿ ತಗೊಂಬ ಇಳಿಸ್ತೀನಿ ಅತ್ಲಾಗಿ.
ಸರಿಯಾಗುತ್ತೆ ಹೋಗಮ್ಮ, ಇನ್ನೇನು ತಿರ್ಗಾ ಇನ್ನೊಂದ್ಸಲಿ ತಿಳಿ ಮೇಲೆಲ್ಲ ಬೇಯಿಸ್ತೀವಿ ನೋಡು, ಅದಕ್ಕೂ ಅದಕ್ಕೂ ಕರೆಕ್ಟ್ ಆಗ್ಬಿಡುತ್ತೆ, ಸಾಕು ಹೋಗು.
ಅಪ್ಪ ಬಾರ, ತಟ್ಟೆ ಎಲ್ಲ ತಗೊಂಬ ಬಾ, ಇಲ್ಲೇ ಹೊಟ್ಟೆ ಕೂತ್ಕೊಂಡು ಊಟ ಮಾಡೋಣಂತೆ ಬಾ. ಹ್ಞೂ ಹ್ಞೂ ಸರ್ಕಣಮ್ಮ ಆಯ್ತು. ಅಮ್ಮ ಅಮ್ಮ ಬಿರಿಯಾನಿ ಮಾಡಿ ಏನಮ್ಮ? ಮಾಡಿದೀನಿ ಬಾರ ಪಾಪ, ಏನ್ ಎಲ್ಲ ತಿಂದ್ ದಬಾಕರಂಗ ಹೇಳ್ತಾನೆ. ಒಂದ್ ಪೀಸ ಎರಡ್ ಪೀಸ ತಿನ್ಬಿಟ್ಟು ಸಾಕಣಮ್ಮ ನನಗೆ ಹೊಟ್ಟೆ ತುಂಬ್ತು ಅಂತ ಹೇಳ್ಬಿಟ್ಟು ಹೋಗ್ತಾನೆ ನನ್ ಮಗ. ಏನ್ ದೊಡ್ಡ ಮನುಷ್ಯ ಕೇಳಂಗ್ ಕೇಳ್ತಿದ್ದಾನೆ, ಬಿರಿಯಾನಿ ಆಗೈತೇನಮ್ಮ ಅಂತ ಬೇರೆ.
ಯಾಕಮ್ಮ ಸರೋಜಮ್ಮ ಇದನ್ನ ಹಾಕೊಂಬಂದಿಯಾ? ನಮ್ಗೆ ಮುದ್ದೆ ಊಟ ಹಾಕೊಂಬಂದಿದ್ರೆ ಆಗ್ತಿರಲ್ವಾ? ಹಾ, ಇದು ನಮ್ಗೆ ತಿನ್ನಕ್ಕಾಗಲ್ಲ ಏನಿಲ್ಲ.
ಇನ್ನು ಆಗಲ್ ಕಣ್ ತಿನ್ಮಮ್ಮ, ನಾವೆಲ್ಲ ತಿನ್ನಲ್ವಾ? ಎರಡೆರಡು ಪೀಸ್ ಮಟನ್ ಐತೆ ಅಷ್ಟೇ, ಜಾಸ್ತಿ ಏನ್ ಹಾಕಿಲ್ಲ ಪೀಸ್ಗಳು. ರೈಸ್ ಎಲ್ಲ ಚೆನ್ನಾಗೈತೆ, ಒಳ್ಳೆ ಟೇಸ್ಟಿ ಆಗೈತೆ, ಚೆನ್ನಾಗಿ ತಿಂದ್ರಿ ಏನು ಆಗಲ್ಲ. ಆಮೇಲೆ ಬೇಕಾದ್ರೆ ಹಾಕ್ಕೊಡ್ತೀನಿ ಮುದ್ದೆನೂ. ಇದು ತಿಂದಾದ್ಮೇಲೆ ಬೇಕಾದ್ರೆ ಮುದ್ದೆ ಊಟ ಮಾಡಿರಂತೆ, ಮುದ್ದೆ ಸಾಂಬಾರು. ಇವಾಗ ತಿಂದ್ರಿ ಮಾಮ, ಏನು ಆಗಲ್ಲ. ಕಣ್ ತಿಂತಾತ, ಈ ತಾತಂಗ್ ಟೇಸ್ಟ್ ಗೊತ್ತಾಗಲ್ಲ. ಬಿರಿಯಾನಿ ಸಖತ್ತಾಗೈತ್ ಕಣ್ ತಾತ, ತಿಂತಾತ ನೋಡು ಎಷ್ಟ್ ಚೆನ್ನಾಗೈತೆ. ಹ್ಮ್ ನನ್ಗಂತೂ ಇನ್ನೂ ತಿನ್ಬೇಕನ್ನಿಸ್ತೈತೆ. ನಾನು ಮುದ್ದೆ ತಿನ್ನಲ್ಲ, ನಾನು ಬಿರಿಯಾನಿ ಮಾತ್ರ ತಿನ್ನೋದು.
ಸರಿ ಕಣಪ್ಪ, ನಿನಗೇನ್ ಇಷ್ಟ ಬರುತ್ತೋ ಅದನ್ನೇ ತಿನ್ನು ಹೊಟ್ಟೆ ತುಂಬ. ಹೆಂಗಸದೆ ನೀನು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಾಕು, ನೀನು ಆಮೇಲೆ ಏನಾರ ಮಾಡ್ಕ ನೀನು.
ಸರೋಜಮ್ಮ ಬಾರಮ್ಮ, ನೀನು ಕೂತ್ಕೊ ಬಾ, ಊಟ ಮಾಡು. ಹೊಟ್ಟೆಗೆ ಅತ್ಲಾಗಿ ಎಲ್ಲ ಹಾಕಿದ್ಯಲ್ಲ ನಮ್ಗೆ, ನೀನು ಹಾಕೊಂಡ್ ಕೂತ್ಕೊ ಬಾರಮ್ಮ ಅತ್ಲಾಗಿ. ಹ್ಞೂ ಸರಿ ಕಣತೆ, ಆಯ್ತು, ನಾನು ಕೂತ್ಕೊಳ್ತೀನಿ. ನನಗೂ ಹೊಟ್ಟೆ ಹಸಿತೈತ್ ಕಣತೆ, ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ, ಸಖತ್ ಹೊಟ್ಟೆ ಹಸಿತೈತ್ ಕಣತೆ. ಹಾ ನಾನು ಕೂತ್ಕೊಳ್ತೀನಿ. ನನ್ನ ತಾಯಿ ಕೂತ್ಕೊಂಡು ಊಟ ಮಾಡಿ ಬಾರಮ್ಮ ಮೊದ್ಲು. ಆ ನಮಗ್ ಬೇಕಂದ್ರೆ ನಾವು ಹಾಕ್ಕೊಂತೀವಿ, ಬಡಿಸ್ಕೊಂತೀವಿ, ನೀನ್ ಬಾರವ್ವ ಊಟ ಮಾಡಬಾ ಹೊಟ್ಟೆ ತುಂಬಾ ಮೊದ್ಲು.
ನಮ್ಮ ಸರೋಜಮ್ಮ, ಹೊಟ್ಟೆ ಹಸ್ಕೊಂಡು ಹಾಕಿರ್ತೀಯ, ಹೇಳಿದ್ರೆ ನಿಮ್ಮ ಅತ್ತೆನೇ ಎಲ್ಲಾರ್ಗು ಬಡಿಸಿ ಕೂತ್ಕೊಂಡ್ತಿರಿಲ್ವಾ ಊಟಕ್ಕ ಮೇಲೆ? ಹಾ, ನೀನು ಮೊದ್ಲೇ ಊಟ ಕೂತ್ಕೊಂಡು ಊಟ ಮಾಡೋದಲ್ವ ನಮ್ಮ ನೀನು ಬಡಿಸ್ಕೊಂಡು?
ಆ, ನೀವು ಊಟ ಮಾಡೋಕ್ಕಿಂತ ಮುಂಚೆ ನಾನು ಅದ್ ಹೆಂಗ್ ಊಟ ಮಾಡೋಣ ಮಾಮ, ಅದಕ್ಕತ್ಲಾಗಿ ನಾನೇ ಎಲ್ಲಾರ್ಗು ಬಡ್ಸತ್ಲಾಗಿ ಊಟ ಮಾಡೋಣಂತ ಸುಮ್ಮನೆ ಆಗ್ಬಿಟ್ಟೆ ಕಣ್ ಮಾಮ. ಬಿಡ್ರಿ ಇವಾಗ ಇನ್ನೇನು ಅಕ್ಕಣ್ ತಿಂತೀನಿ. ತಾತ ತಾತ ಮತ್ತೆ ಸಂಜೆ ತಿರ್ಗಾ ಮಟನ್ ಸಾಂಬಾರಿಂದ ಊಟ ಮಾಡ್ತೀವಿ ನೋಡು, ಅವಾಗ ಜ್ಯೂಸ್ ತಗೊಂಬರ್ತಾತ. ಇದ್ರ ಮೇಲೆ ಮಟನ್ ಸಾಂಬಾರ್ ಮೇಲೆ ಜ್ಯೂಸ್ ಕುಡಿದ್ರೆ ಸಖತ್ತಾಗಿರುತ್ತೆ, ತಗೊಂಬರ್ತೀಯ ತಾನೇ?
ಜ್ಯೂಸು ಬೇಡ ಎಂತದ ಬೇಡ, ತಿನ್ನ ಸುಮ್ನೆ ಹೊಟ್ಟೆ ತುಂಬ. ಆಹಾ, ಇದಕ್ಕೇನೆ ದುಡ್ಡು ಜಾಸ್ತಿ ಆಗೈತೆ, ಮೂರ್ ಪಾಲ್ ಮಟನ್ ಬೇರೆ ತಗೊಂಬಂದಿನಿ, ಹೊಟ್ಟೆ ತುಂಬ ಮಟನ್ ತಿನ್ನು ಮೊದ್ಲು. ಆಹಾ, ನೀ ನನ್ನ ಮಗ ನೀನು ಇವನು ಏನೇನೋ ಮಾತಾಡ್ತಾನ ಅರ್ಧ ತಲೆ ಹರಟೆ ನನ್ನ ಮಗ ಇವನು. ಹೊಟ್ಟೆ ತುಂಬ ಊಟ ಮಾಡ್ಲ ಪಾಪ ಅಂದ ಅಂದ್ರೆ ಜ್ಯೂಸು ಅದು ಇದು ಅಂತೆ. ಜ್ಯೂಸ್ ಬೇಕಾರೆ ನಾಳೆನೂ ಕುಡಿಯುವಂತೆ ಬೇಕಾರೆ, ಇವಾಗ ಹೊಟ್ಟೆ ತುಂಬ ಊಟ ಮಾಡ್ಲಾ.
ನೋಡಿದ್ರಂದ್ರಪ್ಪ, ನಮ್ಮನೇಲಿ ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ಮಟನ್ ತಗೊಂಬಂದಿದ್ದು ಕಣ್ರಪ್ಪ. ಮಟನ್ ತಗೊಂಬಂದು ಮಟನ್ ಸಾಂಬಾರು ಬಿರಿಯಾನಿ ಎಲ್ಲ ಮಾಡಿದೀವಿ. ಹಾ ಈ ಕತೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ಕಮೆಂಟ್ಸ್ಗಳೆಲ್ಲ ಓದ್ಬಿಟ್ಟು ತುಂಬಾ ಖುಷಿ ಆಗುತ್ತೆ ಕಣ್ರಪ್ಪ. ಹಾಗಾಗಿ ಎಲ್ಲರಿಗೂ ಕೂಡ ಈ ನಮ್ಮ ಚಾನೆಲ್ನ ಪರವಾಗಿ, ಈ ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.